ಆಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಚಾಮುಂಡಿ ತಾಯಿಯ ದರ್ಶನ ಪಡೆಯೋದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ಆ, ಇಂಥದ್ದೊಂದು ಘಟನೆ ಆಗಿದೆ. ಬೆಂಗಳೂರಿನಲ್ಲಿರುವಂತಹ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾಳೆ ಕನಕಪುರದ ಸೋಮನಹಳ್ಳಿಯ ತೋಟದ ಮನೆಯಲ್ಲಿ ಅಂತ್ಯಕ್ರಿಯೆಯನ್ನು ನೆ- ನೆರವೇರಿಸಲಾಗುತ್ತೆ. ಹತ್ತು ಗಂಟೆ ಬಳಿಕ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಜೆಸಿ ರಸ್ತೆಯ ಕಚೇರಿ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅರವತ್ತೇಳು ವರ್ಷ ವಯಸ್ಸಾಗಿತ್ತು ಆರ್ ವಿ ದೇವರಾಜ್ ಅವರಿಗೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ರು, ದೇವರ ದರ್ಶನಕ್ಕೆ ಅಂತ ಹೋಗ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ರು. ಬಟ್ ಇಲ್ಲೇ ಅವರಿಗೆ ಹೃದಯಾಘಾತ ಆಗಿದೆ ಅನ್ನೋದ್ರ ಮಾಹಿತಿ ಸಿಗ್ತಾ ಇದೆ. ಆ, ಚಿಕಿತ್ಸೆ ಕೊಡಿಸೋದಕ್ಕೆ ಪ್ರಯತ್ನ ಪಟ್ಟರು, ಆಸ್ಪತ್ರೆಗಳಿಗೆ ದಾಖಲಿಸಿದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆರ್ ವಿ ದೇವರಾಜ್ ಕೊನೆಯುಸಿರು ಎಳೆದಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಆ, ಇನ್ನು ಕುಟುಂಬಸ್ಥರಿಗೆಲ್ಲ ಆ, ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಮನೆಯಲ್ಲಿ ಮಾಡಲಾಗಿದೆ. ಸಾರ್ವಜನಿಕ ದರ್ಶನಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಅವರ ಪುತ್ರನ ಬಗ್ಗೆ ಹಲವು ರಾಜಕೀಯ ಕನಸುಗಳನ್ನ ಆರ್ ವಿ ದೇವರಾಜ್ ಇಟ್ಕೊಂಡಿದ್ರು. ಬಟ್ ಅವರ ಅಕಾಲಿಕ ಮರಣ ಕ್ಷೇತ್ರಕ್ಕೂ ತುಂಬಲಾರದಂತಹ ನಷ್ಟ ಮತ್ತು ಆ ನೋವು ಅತೀವವಾಗಿ ಅವರ ಬೆಂಬಲಿಗರನ್ನ ಕಾಡ್ತಾ ಇದೆ. ಮಾಜಿ ಶಾಸಕ ಆರ್ ವಿ ದೇವರಾಜ್, ಆ, ನೋಡಿ, ಆರ್ ವಿ ದೇವರಾಜ್ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಮಾಜಿ C M S M Krishna ಅವ್ರನ್ನ ಕೂಡ ನೆನಪಿಸ್ಕೊಳ್ಬೇಕು. Because S M Krishna ಅವರಿಗೋಸ್ಕರ ಆರ್ ವಿ ದೇವರಾಜ್ ತಮ್ಮ ಕ್ಷೇತ್ರವನ್ನೇ ಅವರು ಬಿಟ್ಟುಕೊಟ್ಟಿದ್ರು. ರಾಜಕೀಯದಲ್ಲಿ ಸದಾ ಚಟುವಟಿಕೆಯಿಂದ ಇರ್ತಾ ಇದ್ರು. ಆದರೆ ಕಳೆದ ಎಲೆಕ್ಷನ್ಗಳು ಅವರಿಗೆ ಅಷ್ಟಾಗಿ ಸಿಹಿಯನ್ನು ತಂದು ಕೊಟ್ಟಿರಲಿಲ್ಲ. ಪುತ್ರನ ಬಗ್ಗೆ ಅನೇಕ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಆ, ಅರವತ್ತೇಳನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇರಬೇಕಾದವರು ಇಹಲೋಕವನ್ನ ತ್ಯಜಿಸಿದ್ದಾರೆ.